ಶುಭೋದಯ ತಮಗೆಲ್ಲರಿಗೂ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ನೋಡ್ರಿ, ಟ್ಯಾಂಕೆ ತುಂಬಿಸಿದೆ. ಅಂದ್ರೆ ನಿನ್ನೆ ಸಿಮೆಂಟ್ ಎಲ್ಲ ಕಲಿಸಿ ಹಾಕಿದ್ರಲ್ಲ, ಸೊ ಖಾಲಿ ಮಾಡಿದ್ರೆ ಎರಡು ಇವನು ಬ್ಯಾರಲ್, ಸೊ ಅದಕ್ಕೆ ತುಂಬಿಸಿದೆ. ಇವಾಗ ಬಡ ಬಡ ಕಂಬಕ್ಕೆ ನೀರು ಹೊಡ್ಕೊಂಡು, ನಿನ್ನೆ ಹೊಡ್ಕೊಂಡಿದ್ದೆ ನೀರು ಸಾಯಂಕಾಲ. ಸೊ ಅದಕ್ಕೆ ಇವಾಗ ಪಟ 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 ನೀರು ಹೊಡ್ಯಾತೀನಿ. ಹೇಳಕ್ಕೆ ಬರಲ್ಲ, ಆಮೇಲೆ ಬಂದರು ಬಂದ್ರೆ. ನೋಡ್ರಿ, ಇಷ್ಟು ಉಳ್ಕೊಂಡೈತಿ. ಇಷ್ಟು ಐತೆ ನೋಡ್ರಿ ಇದು. ಇಷ್ಟು ಇಷ್ಟು ಮತ್ತು ಅಷ್ಟು ಉಸು ಹಾಕ್ಕೊಂಡು ಅದಾದ್ಮ್ಯಾಗ ಆ ಥರ ಬೆಡ್ ಹಾಕೊಂಡ್ಬಿಡ್ತಾರೆ. ಕಾಂಕ್ರೀಟ್ ಅಲ್ಲಿ ಹಾಕ್ಯಾರ ನೋಡ್ರಿ, ಅಷ್ಟು ಬೆಡ್ ಹಾಕೊಂಬಿಟ್ರೆ ಮುಗಿತೈತಿ. ಸೊ ಟ್ಯಾಂಕಿಗೆ ಒಂದು ಚೂರು ಹಾಕೊಂಬಿಟ್ರೆ ಮುಗೀತು. ನಾಳೆ ಕಟ್ಟಕ್ಕೆ ಬರ್ತಾರೆ ಅಂತ ಹೇಳ್ಯಾರ. ಸೊ ಇವತ್ತೆಲ್ಲ ಸ್ಟಾಕ್ ಮಾಡ್ಕೋಬೇಕು ನಾವು. ಅಂದ್ರೆ ಕಟ್ಟು ಕಲ್ಲು ಮತ್ತು ಈ ಥರ ಅವಕ್ಕೆ ಚಿಪ್ಪಿ ಕಲ್ಲು ಏನಂತಾರೆ ಆಮೇಲೆ ಅವಕ್ಕೆ ಇಟ್ಕೊಂಡು ಕಟ್ಕೊಳ್ತಾರೆ. ಆ ಥರ ಮಾಡೋಕೆ ಅವರೆಲ್ಲ ಅನುಕೂಲತೆ ಮಾಡಿಕೊಡ್ಬೇಕು. ಸೊ ಇವತ್ತು ಎಷ್ಟಾಗತ್ತೆ ಅಷ್ಟು ಒಂದು ನಾಲ್ಕು ನಾಲ್ಕು ಬಾರ್ಡರ್ಸ್ ತಂದು ಹಾಕಿಬಿಟ್ರೆ ಅವ್ರಿಗೆ ಕೆಲಸ ಮಾಡೋಕೆ ಈಸಿ ಆಗುತ್ತೆ. ಮಾಡ್ಬಿಡ್ನಂತೆ ಇವತ್ತು ಸರಿಸಿ. ಸೊ ನಿಮಗೆ ಎಲ್ಲಕ್ಕೂ ನೀರು ಹೊಡೆದ ಮ್ಯಾಗ ಮತ್ತೆ ಸಿಗ್ತೀನಿ. ಒಂದು ವಿಷಯ ಹೇಳ್ಬೇಕಂತ ನಿನ್ನೆ, ಇದನ್ನು ಇವತ್ತು ಹೇಳ್ತೀನಿ ನಿಮಗೆ ಆಮೇಲೆ ಅಲ್ಲಿ ಹೋಗಿ. ಓಕೆ, ನೀರು ಹೊಡೆದೆಲ್ಲ ಮುಗೀತು. ಇದಕ್ಕೂ ಸ್ವಲ್ಪ ನೀರು ಹೊಡೆದೆ, ಸೈಡಿಗೆಲ್ಲ ಕಾಂಕ್ರೀಟ್ ಹಾಕಿದ್ರಲ್ಲ ಅದಕ್ಕೆ ಇದಕ್ಕೂ ಹೊಡೆದೆ. ಇವತ್ತು ಇದಕ್ಕೆ ಒಂದು 3 ಟೈಮ್ಸ್ ಹೊಡಲೇಬೇಕು ಇವತ್ತು. ಒಂದು ಹಾಂ ಇವತ್ತು ನಾಳೆ ಅಂದ್ರೆ ಮ್ಯಾಗ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇನ್ನೂ ಯಾವುದೇ ರೀತಿಯಾದಂಥ ಕಲ್ಲುಗಳು ಯಾವೂ ಬಂದಿಲ್ಲ. ನೋಡೋಣ್ರಿ ಎಷ್ಟೊತ್ತಿಗೆ ಬರ್ತಾವೆ ಅಂಥೇಳಿ ಫೋನ್ ಮಾಡಿ ಹೇಳ್ತಾರೆ. ಅಲ್ಲೂ ಸ್ಟಾರ್ಟ್ ಮಾಡ್ರಿ ನೋಡಿ ಮಣಿ. ಅವರು JCBಲಿ ಕಾಲಮ್ ತೆಗ್ಸತ್ತಾರ. ನೋಡು, ನಿಮ್ಗೆ ಆಮೇಲೆ ಅದನ್ನು ತೋರಿಸ್ತೀನಿ ಯಾವ ಕಾಲಮ್ ಹೆಂಗೆ ಆಗ್ಯಾವು. ನೋಡಿರಿ, ಕಾಲಮ್ JCBಲಿ ತೆಗ್ಸೋದೇನು ಪ್ರಾಬ್ಲಮ್ ಇಲ್ಲ, ಬಟ್ ಟೆಕ್ನಿಕ್ ಗೊತ್ತಿರ್ಬೇಕು ಅಷ್ಟೇ ಅವ್ರಿಗೆ. ಅಂದ್ರೆ ಅದ್ರಾಗ ಅದಕ್ಕೆ ಮುಂದೆ ತೆಗಿ ಬಕೆಟ್ ಏನಿರುತ್ತೆ ನೋಡಿರಿ, ಬಕೆಟ್ ಒಂದು ಸಣ್ಣದಿರುತ್ತೆ, ಒಂದು ದೊಡ್ಡದಿರುತ್ತೆ. ಅದು ಯಾವ್ದು ಹಚ್ಕೋಬೇಕು, ಹೆಂಗೆ ಕರೆಕ್ಟ್ ಕಟ್ಕೋಬೇಕು, ಅದನ್ನೆಲ್ಲ ನ್ಯಾಕ್ ಇರ್ಬೇಕು. ಅಂದ್ರೆ ಅವ್ರಿಗೆ ಗೊತ್ತಾಗುತ್ತೆ. ಸುಮ್ಕೆ ಹಂಗೆ ಎಲ್ಲನೂ ಹಂಗೆ ಅಡ್ಡೋದು ಅಂದ್ಮ್ಯಾಗ ಎಲ್ಲನೂ ಒಂದೇ ಕೆಲಸ ಅಂತ ಹಂಗೆ ತೆಗೆದು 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 ಹಾಕಿಬಿಟ್ರೆ ದೊಡ್ಡ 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 ಆಗ್ಬಿಡ್ತಾವೆ. ಸೊ ಅವ್ರದ್ದು ತೋರಿಸ್ತೀನಿ ನಿಮ್ಗೆ, ಅವ್ರದ್ದು ಹೆಂಗಾಗೈತೆ ಅನ್ನೋದು. ಅವ್ರದ್ದು ಸಣ್ಣ ಬಕೆಟ್ ಹಚ್ಚಾರೋ ದೊಡ್ಡ ಬಕೆಟ್ ಹಚ್ಚಾರೋ ಗೊತ್ತಿಲ್ಲ. ಅದಕ್ಕೆ JCBಗೆ ಅವ್ರ ಕಾಲಮ್ ಹೆಂಗೆ ನೋಡ್ತೀನಿ. ಅವ್ರು ಎರಡು ಮನೆಯವರು ಅಂದ್ರೆ 12 ಅಂದ್ರೆ 12ರಲ್ಲಿ 24 ಕಾಲಮ್ ಇರುವಂತಹ ಮನೆ ಕಟ್ಸತ್ತಾರ. ಅಂದ್ರೆ ಎರಡು ಮನೆ ಕಟ್ಸತ್ತಾರ ಅವ್ರು. 30-40 ಸೈಟ್ ಎರಡು ಮನೆ, 30-40 30-40 ಎರಡು ಸೈಟ್ ಹಿಡಿದು ಬಾಡಿಗೆ ಪರ್ಪಸ್ ಕಟ್ಸತ್ತಾರ. ಅದು ನಿಮ್ಗೆ ತೋರಿಸ್ತೀನಿ ಅವ್ರು ಹೆಂಗೆ ಅವ್ರು ಕಟ್ಟಿಸ್ತಾರ ಅನ್ನೋದು. ಸೊ ಆಮೇಲೆ ನಿಮ್ಗೆ ತೋರಿಸ್ತಾರಲ್ಲ ಹೋದ್ಮ್ಯಾಗ ಮಧ್ಯಾಹ್ನ ಬರ್ತೀನಿ, ಯಾಕಂದ್ರೆ ಈಗ ಅವ್ರು ಕೆಲಸ ಮಾಡತ್ತಾರ. ಕೆಲಸ ಮಾಡಿ ನಿಮ್ಗೆ ಆಮೇಲೆ ತೋರಿಸ್ತೀನಿ ಎಲ್ಲ. JCB ತೆಗೆದು ಆದ ಮ್ಯಾಗ ಸಾಧ್ಯವಾದ್ರೆ ಆ ಕಡೆ ಹೋಗಿನೂ ವಿಡಿಯೋ ಮಾಡಿ ನಿಮ್ಗೆ ತೋರಿಸ್ತೀನಿ. ಸೊ ಇವಾಗಂತೂ ಇಷ್ಟು ಮುಗೀತು.
ನಿಮಗೆ ಆಮೇಲೆ ಬರ್ತೀನಿ, ಇವಾಗ ಸ್ವಲ್ಪ ಮನೆಗೆ ಹೋಗ್ತೀನಿ. ಮನೆಗೆ ಹೋಗಿ ಒಂದು 10, 11, 12 ಗಂಟೆ ಸುಮಾರು ಬಂದು ಆ ಕೆಂಪು ಕಲ್ಲು, ಮಂಗಳೂರು ಕಲ್ಲು, ಚೆರೆ ಕಲ್ಲು, ಸೊ ಎಲ್ಲನೂ ಒಂದು ಡಿಫ್ರೆಂಟ್ ಹೆಸರು, ಅದರ ರೇಟ್ ಆ್ಯಂಡ್ ಎಲ್ಲಿ ಸಿಗ್ತಾವೋ ಏನೋ ಅದನ್ನೆಲ್ಲ ನಿಮ್ಗೆ ಆಮೇಲೆ ಹೇಳ್ತೀನಿ. ಸೊ ಇವಾಗ ಸದ್ಯಕ್ಕೆ ಪಟ್ ಅಂಥೇಳಿ ಮನೆಗೆ ಹೋಗಿ ಸ್ವಲ್ಪ ರೆಡಿಯಾಗಿ, ರೆಡಿ ಮೀನ್ಸ್ ಜಳಕ ಮಾಡ್ಕೊಂಡು ನಾಷ್ಟ ಇಷ್ಟ ಮಾಡ್ಕೊಂಡು ಬರೋಣಂತ. ಇವತ್ತು ಲೇಬರ್ ಬರ್ತಾರೋ ಇಲ್ಲೋ ಗೊತ್ತಿಲ್ಲ, ಮಧ್ಯಾಹ್ನ ಮ್ಯಾಗ ಬರ್ತೀನಿ ಅಂತಂದ್ರೆ ನೋಡೋಣ. ಅದ್ರ ಸಂಬಂಧ ಸುಮ್ಮನೆ ನಿನ್ನೆ ಕಾಯ್ಕೊಂಡು ಕುಂತಂಗೆ ಕುಂದ್ರದು ಬೇಡ, ಬಂದ್ರೆ ಅವರ ಫೋನ್ ಹಚ್ತಾರೆ, ಫೋನ್ ಹಚ್ತಾ ಬರೋಣಂತ. ಸುಮ್ಮನೆ ಇಲ್ಲಿ ಕುಂದ್ರು ಏನೂ ಪ್ರಯೋಜನ ಇಲ್ಲ ಇಲ್ಲಿ ಕುಂತರು. ಸೊ ಬರ್ರಿ ಮನೆಗೆ ಹೋಗೋಣ, ಮಧ್ಯಾಹ್ನ ನಿಮ್ಗೆ ಸಿಗ್ತೀನಿ. Welcome back. So ಮಧ್ಯಾಹ್ನ ಈ ಟೈಮ್ ಇವಾಗ ಒಂದು 11, 12 ಗಂಟೆ ಆಗಿರ್ಬೇಕು. ಸೊ ಕೆಲಸಗಾರ ಬಂದ್ರೆ ಬಡ ಬಡ ಆ ಕಡೆ ಮಣ್ಣು ಹಾಕತ್ತಾರ, ಮಣ್ಣು ಹಾಕಂತ ಹೇಳ್ತಲ್ಲ, ಸೊ ಆ ಕಡೆ ಹಾಕತ್ತಾರ. ಮತ್ತು ಆಮೇಲೆ ಈ ಕಡೆ ಎಲ್ಲ ಬೆಡ್ ಹಾಕಿದ ತಕ್ಷಣ ನೀರು ಹೊಡೋಕ್ಕಾಗಿಲ್ಲ ಅನ್ನೋ ಸಂಬಂಧ ಇವಾಗ ಕಂಬಕ್ಕೆ ನೀರು ಹೊಡೆದು ಹೋಗ್ಬಿಟ್ಟಿನಿ. ಸೊ ನಿನ್ನೆ ಏನಾಗಿತ್ತು, ಸಂಜೆ ಮುಂದೆ ಹಾಕೋಕ್ಕಾಗಲಿಲ್ಲ. ಸೊ ಅದಕ್ಕೆ ಇವಾಗ ಮಧ್ಯಾಹ್ನ ಇನ್ನೊಂದು ಸಲ ಹಾಕಿದಾರ ಅಂತೇಳಿ ಎಲ್ಲಕ್ಕೂ ಕಂಬದ ಜೊತೆಗೆ ಈ ಕಡೆ ಇದಕ್ಕೂ ಬೆಡ್ಡಿಗೂ ಹಾಕ್ಬಿಡ್ತೀನಿ ನೀರು, ಇದಕ್ಕೆ ಕಾಂಕ್ರೀಟ್, ಈ ಕಾಂಕ್ರೀಟು ಹಾಕ್ಬಿಡ್ತೀನಿ ನೀರು. ಸೊ ಕಂಬಕ್ಕೂ ಹಾಕ್ತೀನಿ, ಕಾಂಕ್ರೀಟು ಹಾಕಿಬಿಟ್ರೆ ಮತ್ತು ಸಾಯಂಕಾಲ ಹಾಕೋ ಅವಶ್ಯಕತೆನೇ ಬರೋಲ್ಲ. ಸೊ ಬಡ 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 ಹಾಕಿ ಮತ್ತು ಆ ಕಡೆ ಒಂದು ಸ್ವಲ್ಪ ನೀರು ಹಾಕ್ಬೇಕು. ಅಲ್ಲಿ ಉಸು ಹಾಕ್ಯಾರಲ್ಲ, ಹಾಕಿದ ತಕ್ಷಣ ಅದು ಸ್ವಲ್ಪ ತಳಗೆ ಹೊಳೆದ ತಕ್ಷಣ ಮತ್ತೆ ಬೆಡ್ ಹಾಕಿಬಿಡ್ತಾರೆ ಇವತ್ತು. ಸೊ ನಾಳೆಗೆ ಕಟ್ಟಡಕ್ಕೆ ಶುರು ಮಾಡ್ತಾರೆ. ಸೊ ಬರೀ ಬಡ ಬಡ ನೀರು ಹೊಡಿದಂತ. ಸೊ ಅವರು ಕೆಲಸ ಮಾಡ್ತಾರೆ, ನಿಮ್ಗೆ ಆಮೇಲೆ ಸಿಗ್ತೀನಿ ನೀರು ಹೊಡೆದ್ಮ್ಯಾಗ. ಬರ್ರಿ, ನಿಮ್ಗೆ ಇಲ್ಲೊಂದು ಮನೆ ಕಟ್ಸಾತಾರ ಅಂತ ಹೇಳಿದ್ದಲ್ಲ, ಎರಡು ಮನೆ JCB ಹಚ್ಚಿದಾರ ಅಂತ ಹೇಳಿದ್ನಲ್ಲ, ಸೊ ಇಲ್ಲೇ ಅದ. ಬರ್ರಿ, ಅವ್ರು ಹೆಂಗೆ ಥರ ತೆಗ್ದಾರ ಅಂತ ನೋಡೋಣಂತ. ಯಪ್ಪ, ತುಂಬ ಒಳಗೆ ತೆಗ್ದಾರ ಇದನ್ನೇ. ಮೋಸ್ಟ್ ಆಫ್ಲಿ ಎಲ್ಲ ಇಷ್ಟ ತೆಗ್ದಾರನ ಗೊತ್ತಿಲ್ಲ, ನೋಡೋಣ ಬರ್ರಿ. ಆಲ್ಮೋಸ್ಟ್ ಇಷ್ಟ ತೆಗ್ದಾರ. ಸೊ ಇವ್ರು ಕರೆಕ್ಟ್ ತೆಗ್ದಾರ ನೋಡ್ರಿ. ಅಂದ್ರೆ ಚೌಕಿಗೆ ಒಂದು ಚೂರು ಅಷ್ಟೆ ಸ್ವಲ್ಪ ಬಾಯಿ ದೊಡ್ಡದಾಗೈತೆ ಅಷ್ಟೆ, ಮ್ಯಾಗಿಂದ ಒಳಗೆ ಸೇಮ್ ಐತಿ. ಒಂದು 7 ಫೂಟ್ ಇರ್ಬೇಕಿದು, 7ರಿಂದ 8 ಫೂಟ್ ಒಳಗಿರ್ಬೋದು ಅನ್ಸುತ್ತೆ ಮ್ಯಾಗಿನಿಂದ ನೋಡಕ್ಕೆ ನಿಂತ್ರೆ. ಸೊ ಸುಮಾರು ಎಲ್ಲ ತೆಗ್ದಾರ, ಈ ಕಡೆದು ತೆಗ್ದಾರ, ಆ ಕಡೆದು ತೆಗ್ದಾರ. ಲಾಸ್ಟ್ ಒಂದು 6 ಬಾಕ್ಸ್ ಉಳ್ಕೊಂಡವು ಅಷ್ಟೇ. ಮೋಸ್ಟ್ಲಿ ಇವತ್ತು ಅಥವಾ ನಾಳೆ ಏನೋ ತೆಗಿತಾರೆ. ಇವರು JCB ಹಚ್ಚಿ ತೆಗ್ದಾರ ನೋಡ್ರಿ. ಕಾಲಮ್ ಅಂತ ಕಾಲಮ್ ಹಾಕಕತ್ತಾರ. ಏನು ಹೇಳ್ರೆ, ಸಿಕ್ಕಾಪಟ್ಟೆ ಗಟ್ಟಿ ಐತಿ ನೆಲ ಇದು. ಮ್ಯಾನ್ಯುವಲಿ ಕಡಿಬೇಕಂದ್ರೆ ಮಿನಿಮಮ್ ಅಂದರು 3ರಿಂದ 4 ದಿನ ಬೇಕೇ ಬೇಕು. ಸೊ ನೋಡ್ಬೋದು ನೀವು ಕಚ್ಚ ಹೆಂಗೆ ಮಾಡ್ಯಾವ ಅಂತ ಹೇಳಿದ್ರದ JCBದು. ಆಲ್ಮೋಸ್ಟ್ ಎಲ್ಲ ಅಷ್ಟೇ ತೆಗ್ದಾರ, ಒಂದು 6 ಫೂಟು, 6.5, 7 ಫೂಟು ಅಷ್ಟೇ ತೆಗ್ದಾರ. ಆಮೇಲೆ ಲೆವೆಲ್ ಮಾಡ್ಕೊತಾರ ಆಮೇಲೆ.
ಇಲ್ಲಿ ಅವ್ರು ಎರಡು ಮನೆ ಕಟ್ಟಿಸ್ತಾರೆ ಇದ್ರದ್ದು. ಆಮೇಲೆ ಅವಾಗ ಅವಾಗ ಅಪ್ಡೇಟ್ ಕೊಡ್ತಾ ಇರ್ತೀನಿ ನಿಮಗೆ. ನಮ್ಮ ಮನೆದು ಕೊಡ್ತೀನಿ. ಅಲ್ಲಿ ಒಬ್ಬರ ಮನೆ ಸ್ಲ್ಯಾಬ್ ಆಗತೈತಿ, ತೋರಿಸ್ತೈತಿ ಝೂಮ್ ಮಾಡಿ. ಇವತ್ತು ಇಲ್ಲೈತೆ ನೋಡ್ರಿ, ಈ ಮನಿದ ಸ್ಲ್ಯಾಬ್ ಐತಿ. ಇವತ್ತು ಸ್ಲ್ಯಾಬ್ ಹಾಕತ್ತಾರ ಅವ್ರು. ಆಮೇಲೆ ನೋಡೋಣ ಸ್ಲ್ಯಾಬ್ ಅಲ್ಲಿ ಹೋಗಕ್ಕೆ ಅಂತೂ ಈಗ ಆಗಲ್ಲ, ಬೇಕಾದ್ರೆ ಮ್ಯಾಗ ಹಾಕಿ ಮ್ಯಾಗ ಅಂತೂ ಬಿಡಲ್ಲ. ಸ್ಲ್ಯಾಬ್ ಹಾಕಿದ ಆದ ಮ್ಯಾಗ ನಿಮಗೆ ಒಂದು ಎರಡು ದಿನ ಆದ್ಮೇಲೆ ತೋರಿಸ್ತೀನಿ ಅಂತ, ಹೆಂಗೆ ಹಾಕ್ಯಾರ ಏನು ಅನ್ನೋದೆಲ್ಲ, ಎಷ್ಟು ಚೀಲ ಸಿಮೆಂಟ್ ಹೋತು ಅವ್ರದ್ದು ಸ್ಲ್ಯಾಬ್ ಹಾಕಕ್ಕೆ ಅನ್ನೋದೆಲ್ಲ ನಿಮ್ಗೆ ಮುಂದಿನ ದಿನಗಳಲ್ಲಿ ಹೇಳ್ತೀನಿ. ಈ ಮನಿದು ಸ್ಲ್ಯಾಬು ಒಂದು 21 ದಿನ 20 ದಿನ ಆತು, ಅವ್ರಿಗೆ ಎಷ್ಟು ಹೋತು ಅದನ್ನು ಹೇಳ್ತೀನಿ. ಇದ್ರದ್ದು ರೀಸೆಂಟ್ ಐತಿ, ಎರಡು ಕುಡ್ಸಿ ಹೇಳ್ಬಿಡ್ತೀನಿ ಒಮ್ಮೆ ಎಷ್ಟು ಆಗ್ಬೋದು ಅಂತೇಳಿ. ಸೈಜು ಹೇಳ್ತೀನಿ, ಅಂದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಎಷ್ಟು ಸೈಜಿಗೆ ಎಷ್ಟು ಸ್ಲ್ಯಾಬಿಗೆ ಎಷ್ಟು ಸಿಮೆಂಟ್ ಹೋಗುತ್ತೆ ಅನ್ನೋದು. ಸೊ ಬರ್ರಿ, ಇವಾಗ ಬ್ಯಾಕ್ ಟು ನಮ್ಮ ಸೈಟಿಗೆ ಹೋಗೋಣಂತೆ.